ಮಟನ್ ತಂದಿನಿ ನೋಡಲಿ, ಎಲ್ಲನೂ ತೊಳ್ಕೊಂಡು ಅಚ್ಚುಕಟ್ಟಾಗಿ ತಲೆ ಸಾಂಬಾರು ಮಾಡು. ಕಾಲ ಅಜ್ಜಿ ಸೂಪ್ ಮಾಡ್ತದೆ, ಮಾಡಿಸು.
ಸರಿ ಬಿಡಿ, ಮಾಡ್ತೀನಿ.
ಯಾಕೊಂಥರ ಇದೆಯಲ್ಲ, ಏನಾಯ್ತು?
ಅಯ್ಯೋ ಏನೂ ಇಲ್ಲ, ಯಾಕೋ ಜೀವ ಕಾಯ್ತಾ ಇಲ್ಲ.
ಹಾಸ್ಪಿಟ್ಲಿಗೆ ಹೋಗದ ಬಾವ? ಹಾಸ್ಪಿಟ್ಲಿಗೆ ಹೋಗಿ ಬರೋದ?
ಬೇಡಕಂದ್ಬಿಡಿ, ಏನು ಮಾಡಕ್ಕೆ ಹಾಸ್ಪಿಟ್ಲ್ ಬೇರೆ.
ಯಾಕೆ ಯಾಕೊಂಥರ ಇದೆಯಲ್ಲ ಅವತ್ತಿಂದನೂ, ಏನಾರು ಬೇಜಾರಾ?
ನಾನೇನಂತರ ಇದನ್ನು ಸರಿ ಬಿಡಿ ನಿಮ್ದೊಳೆಯ. ಅಲ್ಲ, ನಾನೇನು ಹೆಂಗೂ ಇರಂಗಿಲ್ವ ಮನೆ ಒಳಗೆ? ಇದೊಳೆ ಸರಿ ಆಯಿತು. ಕುಂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ಮಕ್ಕ ಮಾಡ್ಕೊಂಡ್ರು ತಪ್ಪು ಅಂದ್ರೆ ಹೆಂಗೆ? ನನಗೂ ಭಾವನೆಗಳು ಇರ್ತಾನೆ.
ಓ ಸರಿ ಆಯಿತು, ನನಗೆ ಎಲ್ಲ ಅಂಗಡಿ ತಾವು ಕೆಲಸದೇ, ಹೋಯ್ತೀನಿ ನಾನು. ಮಾಡು ಬಿರ್ಬಿರ್ನೆ ಓದ್ಲಂತೆಯ.
ಹಾಂ ಸರಿ ಮಾಡ್ತೀನಿ, ಹೋಗಿ ಮಾಡ್ತೀನಿ ಕತ್ ಹೋಗಪ್ಪ. ಇರೋದೇ ಜೀತ ಮಾಡಕ್ಕಲ್ಲ ನಿನ್ನ ಮನೆ ಜೀತಾಸ್ ಮಾಡಕ್ಕೆ. ಬಂದ ಗೋವಿಂದ? ಹ್ಞೂ ಬಂದ್ರು ಕಬಿಗ್ರೆ, ತಗ ಬಂದ ತಲೆನುವೆ ನಾ ಕಾಲು ತಂದವನೆ. ಈ ಎರಡು ಕಾಲು ಹಾಕ್ಬಿಟ್ಟು ಸೂಪ್ ಮಾಡ್ಬಿಡ್ತೀನಿ, ಗೊತ್ತಾಯ್ತಿಲ್ವಂತೆ ವೇಣಿಗೆ ಲತನ್ಗೆ ನಾನೇ ಮಾಡ್ಬಿಡ್ತೀನಿ. ಇನ್ನು ಒಂದು ತಲೆ ಒಂದು ಸಾರು ಮಾಡ್ಕೊಂಡ್ರೆ ಇನ್ನು ಎರಡು ಮಡಗುದ್ರೆ ಮಂಗ್ಳಾರ್ಕೆ ಬೇಕಾರೆ ಕಾಲು ಸೂಪ್ ಮಾಡ್ಕೊಟ್ರೆ ಕುಡ್ಕತ್ತಾಳೆ ಅಲ್ವಾ? ಕನ್ ಹೋಗಿ ಒಂದೇ ಮಾಡಿ ಸಾಕು, ಒಂದೇ ಕುಡಿಲಿ. ಇನ್ನೊಂದು ಬೇಕಾರೆ ಯಾವೇ ನಾಳೆಕೊಂದು ನಾಡ್ದು ನೀವು 3 4 4 ದಿವ್ಸ ಗಂಟ್ಲು ಒಂದೊಂದು ಕುಡ್ಕತ್ತಾಳಪ್ಪ. ಅವ್ನು ತಿನ್ಕೊಂಡು ಕಾಲ ಒಂಚೂರು ಸೂಪ್ ಕುಡ್ಕತ್ತಾಳೆ. ಬಿಸಿ ಬಿಸಿನೇ ಮಾಡ್ಕೊಡ್ಬೋದಲ್ಲ. ಅಯ್ಯೋ ಅದೇನೋ ಮಗಿ ಕುಡ್ಸಲ್ಲಂತೆ ಗಂಡು ಮಗಿಗೆ, ಕುಡಿಲಿ ಅದುವೇ ತಿಂದದಂತ ಕುಡಿಲಿ ಬಿಡಿ ಮತ್ತೆ. ತಿನ್ಲಿ ಬಿಡಿ ಅದುವೇ ಶಕ್ತಿ ಅಲ್ಲಿ ಪಾಪ. ತಡ್ರಿ, ಕಾಯಿ ತುರೆ ಮಾಡಿ ಅಂತ ತತ್ತೀನಿ, ಕಾಯಿ ತುರ್ಕತ್ತೀನಿ. ತಕ ತಕ್ಕ ಮಾಡಕ್ಕಿಲ್ಲ, ಇನ್ನೇನ್ ಮಾಡಿರಿ ಅತ್ತಗೆ? ನಾವು ಸಿಹಿ ಮಾಡ್ಕೊಡದ ತಕಬರಗಿ ಮತ್ತೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಉತ್ತರಿಸ್ಕೊಳ್ಳೋದ. ಒಳ್ಳೆ ನಾಟಿ ಸೊಪ್ಪು ಕಂದು ಬಿತ್ತೇವ, ಚೆನ್ನಾಗದೆ. ಓ ಚೆನ್ನಾಗದೆ ಮತ್ತೆ. ಅಯ್ಯೋ ಇಲ್ಲಿ ಸಿಗ್ತದೆ ಕಣ ನಮ್ಮ ಊರ್ದಿಕ, ಹಾಕಕ್ಕೆ ಎಲ್ಲ ಜಾಸ್ತಿ. ಏನು 10 ರೂಪಾಯಿ ಹೇಳ್ತಾರ ಒಂದು ಕಂತೆಯ. ಅಯ್ಯೋ ಈಗೆಲ್ಲ ರೇಟ್ ಕಮ್ಮಿ ಆಗದೆ ಕಣ ಸುಮ್ಕಿರಿ. 5 ರೂಪಾಯಿಗೆ ಒಂದು 10 ರೂಪಾಯಿಗೆ ಎರಡು ಕೊಡ್ತಾರೆ ಕಣ. ಅಯ್ಯೋ ನಮ್ಮ ಊರಲ್ಲಿ 10 ರೂಪಾಯಿಗೆ ಒಂದು ಕಂತೆ ಹೇಳ್ತಾರೆ ಕಣವ. ಅಯ್ಯೋ ಶಿವ ಸುಮ್ಕಿರಿ ಅತ್ತಾಗೆ. ಅಣ್ಣ ಫೋನ್ ಮಾಡಿದ್ದ ಬಂದದಂತ. ಹ್ಞೂ ಬಂದಾರಂತೆ, ಬನ್ನಿ ಅಂದೆ. ಯಾಗುವೆ ತಲೆ ಸಾರು ಮಾಡ್ತೀವಲ್ಲ, ಅಯ್ಯೋ ಬಾಡ್ನೆ ಜೀವನ ಬಿಟ್ಕೋತಾರೆ ನಿಮ್ಮ ಬೀಗರು, ಅದಕ್ಕೆ ಬನ್ನಿ ಇಲ್ಲಿಗೆ ಅಂತಂದೆ. ಬರ್ಲಿ ಸುಮ್ಕಿರಿ, ಮಾಡೋರು ಅಚ್ಚುಕಟ್ಟಾಗಿ ಉಂಡ್ಲಂತೆ. ಬರ್ಲಾಕಿ ಅದಕ್ಕೇನು ಬರ್ಬೇಡ್ದು ಅನ್ನಂಗಿದ್ದದ, ಇದಾದ್ರೇನು ಇದು ನಮ್ಮ ಮನೆ ತಾನೇ. ಬಿತ್ತಮ್ಮ ಮುಲುಗ್ತಾಳೆ ಮುಲುಗ್ತಾಳೆ, ಮಗ ನೋಡಿದ್ರೆ ಹೆಂಗದೆ ಅನ್ಬಿಟ್ಟು ಮಗ ಭಾಳ ಕರ್ಕೊಂಡೆ, ಭಾಳ ಕರ್ನೇಕಿ ಕಣ್ರು ಮಗವ. ಅವೇನ್ಗೆ ತುಪ್ಪ ತಿಂತದೆ ಅನ್ಬಿಟ್ಟು ಆ ಮಗಿಗೆ ಎಷ್ಟು ಹಾಕೋದು ಗೊತ್ತಾ ತುಪ್ಪವ. ಅದಕ್ಕೆ ಟಿಪ್ಪನ್ಗಿರಿಗೆ ಬುಡ್ಸ್ಕೊ ಬಂದು ಯಾರೋ ತುಂಬ್ಕೊ ಬಂದು ಮಡಗಿದ್ದು. ಅವೇನು ಹಾಕ ಉಣ್ಲಿ ಸುಮ್ಕಿರಿ, ತಂದಿರೋದು 3 ಸೇರು ಉಣ್ಲಿ ಅದುವೇ ಪಾಪ, ಅದು ಉಣ್ಬೇಡ ಅಂತ ಅನ್ನಕ್ಕಿಲ್ಲ, ಉಣ್ಲಿ ಕಂಬಿತ್ತೇಮ್ಮ. ನಾನು ಹೇಳೋದೊಂದು ಅಷ್ಟು ಗೊತ್ತಾಗಿಲ್ಲ ಎಷ್ಟು ಹಾಕೊಡ್ಬೇಕು ಅಂದ್ಬಿಟ್ಟು. ಆ ಮಗ ಬೇಡ ಬೇಡ ಅಂತದೆ ಕಂಬಿತ್ತೇಮ್ಮ, ಆ ಮಗ ಬೇಡ ಬೇಡ ಅಂತದೆ, ಹಂಗುವೆ ಹಾಕ್ತಾಳೆ. ತಿನ್ಲಿ ತಿನ್ಲಿ ಅಂದ್ಬಿಟ್ಟು 3 3 ಚಮಚ ಹಾಕಾರ, ಹೊಟ್ಟೆ ಜಾರಾಕೋರು ಏನು ಗತಿ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಹಂಗುವೆ ಹೊಸಿ ಹಾಕೊಡು ಅಂದೆ. ಹಾಗಂದ್ರೆ ಇಲ್ಲ ಕಣಜ್ಜಿ ತಿಂತಾನೆ ಅಭ್ಯಾಸ ಆಗಾನೆ ಅಂತ ಅಂದ್ಲು. ನಮ್ಗೇನು ಹೊತ್ಕೊಳ್ಳಾಕ ಬೇದಿ, ನಾವಿನ್ನೇನು ಮಾಡೋಕ್ಕಾಗದು, ಏನು ಮಾಡೋಕ್ಕಾಗ ಬಿಟ್ಟೆಮ್ಮ. ಚೆಡ್ತಕ್ಕೆ ಅದೇನೋ ಮಾಡ್ತೀರಂತೆ, ಹಂಗಾಯ್ತು ಇವಳ ಕತೆ, ಏನು ಗೊತ್ತಾಯ್ತಿಲ್ವಾ? ಅಯ್ಯೋ ಏನೋ ಅವ್ರಿಗೆ ಒಳ್ಳೆ ಸುಮ್ಕಿರಿ, ಏನಾರು ಮಾಡ್ಕೊಳ್ಳಿ, ಏನು ಮಾತಾಡೋದು ಬೇಡ, ನಮ್ಗೆ ಹಾಕ್ಬೇಕು. ಬಂದ್ವಿ 4 ದಿವಸ ಅವೇನೋ ಎಕ್ಸಾಮ ನೋಡ್ಬೇಕು, ಹೋಗ್ಬೇಕು ಅಷ್ಟೇ, ಇನ್ನೇನು ಅಷ್ಟೇ. ನಮ್ದು ಏನಿಲ್ಲ ಕಣ್ಬಿಟ್ಟೆಮ್ಮ. ಅಯ್ಯೋ ನಾನು ತರಗಾಸ್ಕೊಳಕ್ಕೆ ನಾನು ಏನಪ್ಪ ಅಂದರೆ ಕಣ್ಣಾರೆ ನೋಡಿದಾಗ ಬೇಜಾರಾಯ್ತದೆ. ಏನೇ ಆದ್ರೂ ತಾಯಿ ತಾಯಿ ಮಲ್ತಾಯಿ ಮತ್ತ ಮಲ್ತಾಯಿಯ ಏನು ಹೇಳಿ ಕಣ್ಬಿಟ್ಟೆಮ್ಮ, ಭಾಳ ಬೇಜಾರಾಯ್ತದೆ ಕಣ್ಬಿಟ್ಟೆಮ್ಮ. ಅಯ್ಯೋ ಬುಡಿ, ಆ ಭಗವಂತನೇ ಕಾವಲು, ತಬ್ಲು ಮಕ್ಳಿಗೆ ಭಗವಂತನೇ ಕಾವಲು, ಸುಮ್ಮನಿರಿ. ಮಗ, ಇಲ್ಲಿ ಗೋವಿಂದನ್ ಮನೆ ಅಂದ್ರೆ ಇದೆ ಅವ್ವ. ಕಣಮ್ಮ, ನೀವ್ಯಾರು? ಅವ್ವ, ತಾಯಮ್ಮ ಇದ್ದಾಳ ತಾಯಮ್ಮ. ಹ್ಞೂ ಅದೇ, ಯಾರು ನೀವು? ಯಾರೋ ನಿಮ್ಮ ಹೆಸರು ಕರೀತಾರಲ್ಲ ಬೋಳಕ. ಅಯ್ಯೋ ಇಲ್ಲಿದೀಯ ಮಗಳೇ, ಬಾ ಬಾ ಒಳಿಕೆ. ಅಮ್ಮ ಬನ್ನಿ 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 ಒಳಿಕೆ. ಓ ಚೆನ್ನಾಗಿದ್ದೀರಾ? ಚೆನ್ನಾಗಿವನಿ ಕಣವ್ವ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವನಿ ಕಣಮ್ಮ. ನಾನು ಯಾರು ಅಂತ ಗೊತ್ತಾಯ್ತಾ? ಅಯ್ಯೋ ಅದ್ಯಾಕವ್ವ, ಅದ್ಯಾಕೆ ನನಗೆ ಗೊತ್ತಿಲ್ವಾ? ನಮ್ಮ ಸುಬ್ನೋರ ಅತ್ತೆ ಅಲ್ವಾ? ಹೆಂಗೋ ನೆನಪಲ್ಲಿ ಇಟ್ಕೊಂಡಿದ್ದೀರಲ್ಲ ಬುಡಿ. ನೆನ್ಬಳಕ ಚೆನ್ನಾಗಿದ್ಯಾ ಕಣವ್ವ? ಚೆನ್ನಾಗಿ ಇವನಿ. ಅಯ್ಯೋ ಅಪ್ಪನ ದಿವಸ ಆಗೋಯ್ತಲ್ಲ ನೋಡಿ, ಹಂಗೆ ನೋಡ್ಕೊಂಡು ಹೋಗೋದ ಅನ್ಕ ಬಂದೆ ಕಣವ್ವ. ಅಂದ್ರೆ ಸುಮ್ಕಿರು, ಇಲ್ಲಾರು ತೋರ್ಸ್ಕೊಟ್ಟ ಮನೆಯೇ? ಅಯ್ಯೋ ಮನ್ಗೆ ಹೋಗಿದ್ನಲ್ಲ ಅಲ್ಲಂದ್ರು, ಗೋವಿಂದ ನೀರ್ ಹಾಕೊಂಡದೆ ಅಲ್ಲದೆ ಕಣ ಬೋಳಕ ಅನ್ಬಿಟ್ಟು ನಿಂಗಿದ್ಲಲ್ಲ, ನಿಂಗೆ ಹೇಳಿದ್ಲು ಕಣವ್ವ. ಇದ್ಯಾಕೆ ಇಲ್ಲಿ ಇದ್ದಾರೆ ಇವರು? ಅಯ್ಯೋ ಅಲ್ಲಿ ಜಾಗ ಎಟ್ಕಕ್ಕಿಲ್ಲ ಅನ್ಬಿಟ್ಟು ಇದುವೇ ನಮ್ ಗೋವಿಂದ ತಕೊಂಡಿದ್ ಮನೆ ಅಲ್ವಾ, ಅದಕ್ಕೆ ಇಲ್ಲಾದ್ರೇನು ಅಲ್ಲಾದ್ರೇನು ಅನ್ಕೊಂಡು ಇಲ್ಲೂ ಅವ್ರೆ ಅಲ್ಲೂ ಅವ್ರೆ, ಅವ್ರ ಅಲ್ಲವ್ರೆ ಇವ್ರು ಇಲ್ಲ ಅವ್ರೆ. ಅಯ್ಯೋ ಬುಡವ, ಯಾವತ್ತಿದ್ರು ಬ್ಯಾರೆ ಆಗ್ಯದೆ, ಅದಕ್ಕೆ ಯಾಕೆ? ಲತಾ ಲತಾ ಏನಜ್ಜಿ ನೋಡಿಲಿ, ಅಜ್ಜಿ ಬಂದಿದೆ ಬೋಳಮ್ಮನ್ಗೆ ಕಾಪಿ ಕಾಯ್ಸ್ಕಬ. ಹ್ಞೂ ಅಲ್ಲ ಕಣವ್ವ, ಗೋವಿಂದ ಎಡ್ತಿ ನಾನು ನೋಡೇ ಅಲ್ವಾ ಕಿರಿಯವಳು, ಯಾರು ಅಂತ ಕೇಳ್ತಾಳಲ್ಲ. ಅಯ್ಯೋ ಮಾರು ಮಾರು ಬರ್ತ್ಕೊಬಿಟ್ಟವಳೆ ಎಲ್ಲೋ, ಅದಕ್ಕೆ ಪತೆ ಮಾಡೋಕ್ಕಾಗಿಲ್ಲಕ್ಕ ಸುಮ್ಕಿರಿ, ಬೇಜಾರು ಮಾಡ್ಕೋಬೇಡಿ. ಯಾಕೆ ಬೇಜಾರು ಮಗ, ಯಾಕೆ ಬೇಜಾರು? ಅಯ್ಯೋ ನಾನು ಬೇಜಾರು ಗೀಜಾರು ಮಾಡ್ಕೊಳಕ್ಕಿಲ್ಲ ಕಣವ್ವ, ನೀನೇನಾರು ಅನ್ಕೋ. ಅಯ್ಯೋ ಯಾಕೆ ಬೇಜಾರು ಮಾಡ್ಕೊಂಡಿಯೇ? ನಮ್ಮ ಮನೆಗಳಲ್ಲಿ ನಾವಿರಕ್ಕೆ ಬೇಜಾರ ಯಾಕೋ? ಊರಲ್ಲಿ ಏನಿಲ್ಲವ್ವ, ಚೆನ್ನಾಗಿ ಇವ್ನು ಈಗ ಚೆಂದಾಗಿ ನೋಡ್ಕೊಂಡವ್ರೆ. ಈ ತಾಯಮ್ಮನು ನಿಂಗಮ್ಮನು ನೋಡಂಗ ಬಿಡ್ತಾ. ಆಮೇಲೆ ಎಲ್ಲೂ ಹೋಗಿತ್ತಿಲ್ಲ, ಒಂದು ತಿಂಗಳು ಕಾಲ ಕಳ್ಕ ಬರುಮ ಅನ್ಕೊಂಡು ಬಂದೆ ಕಣವ್ವ. ಏ ಬಂದ್ರೇನು ಸುಮ್ಕಿರ್ ಬಳಕ, ಬಂದ್ರೇನು ಸುಮ್ಕಿರು, ಇರು ಹೋಗ್ಬೇಡ, ನಾವು ಇಲ್ಲೇ ಇರ್ತೀವಿ ಕತೆ, ನೀರು ಹಾಕೊಂಡದೆ ಇರು. ಓಹೋ, ಏನ್ ಮಾಡ್ತಾ ಇದ್ದೀರವ್ವ, ಏನ್ ಮಾಡ್ತಾ ಇದ್ದೀರಿ ಹೆಚ್ಚಕಟ್ಲೆಯ? ಅಲ್ಕಲ್ ತಂದವನೇ ಅದಕ್ಕೆ ಹುಸಿ ಅವಳೆ ಪಾಪ ಒಬ್ಳೆ ಸಾಕಾಯ್ತಾಳೆ ಅಂದ್ಬಿಟ್ಟು ಕಾಯಿಗೆ ತುರ್ಕೊಡೋದ ಎಲ್ಲನೂ ಅನ್ಕೊಂಡು ಇದು ಮಾಡ್ತೇವಿ. ಬಹಳ ದಿವಸ ಆಗೋಯ್ತು ತಲ್ಕಲ್ ಸಾರು ಉಂಡಿ, ಬಹಳ ದಿವಸ ಆಗೋಯ್ತು ಕಣವ. ಏನು ಸಂಕೋಚ ಮಾಡ್ಕೊಬೇಡ ಕಣಮ್ಮ, ಇದೇನ್ ಬೇರೆ ಮನೆಯ, ಇದುವೇ ನಮ್ಮ ಮನೆನೇ ಕತೆ. ಇರು ಒಂದ್ ತಿಂಗಳು ಹೋಗ್ಬೇಡ. ಥೂ ಕರ್ಮ, ಇದೇನಿದು ಹಣೆ ಬರ ನಮ್ದು. ಅಲ್ಲ ಇವ್ರಿಬ್ರು ಸಾಕಾಯ್ಕೆ ಅಂತ ಅವ್ರ ಜೊತೆ ಬೇರೆ ಅಮ್ಮ ಬೇರೆ ಬಂದಲ್ಲ, ಅವ್ರಿಗೆಲ್ಲ ಮಾಡಕ್ಕಾಯ್ಕೆ ಅಂದ್ಬಿಟ್ಟು ನಾನು ಇಲ್ಲಿ ಬಂದ್ರೆ ಇಲ್ಲಿಗೆ ಬಂದು ಬಂದು ತೊಡಿಕತ್ತ ಕೂತವಲ್ಲ ಎಲ್ಲ ಗ್ರಾಹಕತಿಗಳೆಲ್ಲವ. ಇದೊಳ್ಳೆ ಹಣೆ ಬರ ಆಯ್ತು ನನಗೆ, ಇದೊಳಗೆ ಗಾಚಾರ. ಓಕಿಲ್ಲ ಕಣ್ ಮೋಗ, ಓಕಿಲ್ಲ, ಒಂದ್ ತಿಂಗ್ಳು ಇರ್ಬೇಕು ಅಂತಾನೆ ಬಂದೆ. ಅದಕ್ಕೆ ನಮ್ಮ ಇದನ್ನ ಕೇಳ್ಕೊಂಡು ಚೆನ್ನಾಗಿ ನೋಡ್ಕೊತಾನಲ್ಲ ಈಗ. ಕೇಳ್ದೆ ಹೋಯ್ತೀನಿ ಕಣಪ್ಪ, ಹಿಂಗೆ ತಾಯಮ್ಮನುವೆ ನಿಂಗಮ್ಮನುವೆ ನೋಡಬೇಕು ಅನ್ನ ಅದಕ್ಕೆ ಓ ಆಯಿತು, ಹೋಗ್ಬಿಟ್ಟು ಬರೋಗು. ಒಂದು ತಿಂಗಳಾದ್ರೆ 2 ತಿಂಗಳ ಇದ್ಬಿಟ್ಟು ಬರೋಗವ, ನಿನಗೆಲ್ಲ ಆಸೆ ಆಯ್ತದ ಅಲ್ಲಿಗೆ ಅಂದ. ಹಂಗನ್ನಲ್ಲ ತಡಿ, ಹೋಗ್ಬಿಟ್ಟು ಹೊಸಿ ದಿವಸ ಇದ್ಬಿಟ್ಟು ಬರುಮ ಅನ್ಕ ಬಂದೆ ಕಣವ್ವ. ನೆನ್ಪುಟ್ಟು ಮುಚ್ಕೊಂಡೇನು ಬಂದ್ರೆ ಸುಮ್ಕಿರ್ ಬಿಡಕ್ಕ, ನೀನು ನೋಡಿ ಅಪ್ಪರ ದಿವಸ ಆಗೋಗಿತ್ತು. ಭಾಳ ಸಂತೋಷ ಆಯ್ತು ಸುಮ್ಕಿರ್ ನೀನು ನೋಡಿ. ತಾತ, ನಾನು ಪಾತೆನೆ ಮಾಡ್ನಿಲ್ವಲ್ ನೀನು? ಯಾಕಂಗೆ ಸಾಪ್ಕಿದೀಯವ್ವ, ಹುಷಾರಿಲ್ವಾ? ಅಯ್ಯೋ ಹಂಗೇನಿಲ್ಲ ಕಣಜ್ಜಿ, ಚೆನ್ನಾಗಿವ್ನಿಲ್ಲ. ಯಾಕೋ ಮಕ ಗೊಡ್ತ್ಕೊಂಡಂಗ ಆಗ್ಬಿಟ್ಟದೆ. ಎಲ್ಗಾರೆ ಹಾಸ್ಪಿಟ್ಲಿಗೆ ತೋರಿಸಿ. ಇಲ್ಲ, ಮಕ ಇರೋದೇ ಹಂಗೆ ಅವಳ್ದು, ಮಕ ಇರೋದೇ ಹಂಗೆ ಕಣ ಬುಳಮ್ಮ.
ಓ ಬಿತ್ಯಮ್ಮ.
ಓ ತಾತ, ಈಗ ಬಂದ್ರ?
ಓ ಲತಾ, ಚೆನ್ನಾಗಿದ್ಯವ? ಈಗ ಬಂದೆ ಕಣ್ಮಗಳೇ. ಓ ನಿಮ್ಮ ಅಜ್ಜಿ ಬಂದು ಕೂತಾಳಲ್ಲವ, ಮೊಮ್ಮಗಳು ಬಾಣ್ತನ ಮಾಡೋಕ್ಕೆ ಅಂದ್ಬಿಟ್ಟು, ಅದಕ್ಕೆ ಅಲ್ಲಿ ಇನ್ನೇ ನನ್ನ ಕೆಲಸ ಅಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟೆ ಕಣವ. ಇನ್ನು ಹೋಗಿಲ್ಲ ಇನ್ನು ಇಲ್ಲೇಯ.
ಮರೆ ಅಲ್ಲಿ ಯಾರಿದ್ದಾರು ನೀನು ಮಾಡಕ್ಕೆ? ನಾನು ಹೇಳಿಲ್ವಾ, ನಾನು ಏನು ಬಾಂತ ನಮ್ಗೆ ಗಂಟ್ಲು ಬರೋಕಿಲ್ಲ ಅಂತ. ಇರು, ಇಲ್ಲ ಅಂದ್ರೆ ಇಲ್ಲಿರು, ಇಲ್ಲ ಕೆಂಪಿ ಮನೆ ಕೆಂಪಿ ಮನೆ ಇರು. ಇಲ್ಲಿಂದ ಅಲ್ಲಿ ಓಡಾಡ್ಕೊಂಡು ಇರಿ. ಏನು ಓದಿರಿ?
ಮಗ, ಕಾಪಿ ಮಡಗಿದೀಯಾ? ಒಂಚೂರು ಕಾಪಿ ಕೊಡು.
ಹ್ಞೂ ತಾತ, ತಗೊಬತ್ತೀನಿ. ಇದೊಳಗೆ ಗಾಚಾರಾಗೋಯ್ತಲ್ಲ ನನಗೆ.
ಓ ಬೋಳಮ್ಮ.
ಓ ಪತ್ತ ಹಚ್ಬಿಡ್ತು ಕಂದ್ಬಿಡು. ರಾಮಪ್ಪ, ನೀನು ಪತ್ತ ಹಚ್ಚುತ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನಾನು, ನೋಡ್ದ.
ಅಲ್ಲ ಕಣ್ಣು ಬೋಳಮ್ಮ, ಒಂದ್ಸತ್ ನೋಡಿದ್ಮೇಲೆ ಅದು ಹೆಂಗೆ ಮರೆಯೋಕ್ಕಾಗದು?
ದೀಟ ಕಣಪ್ಪ ದೀಟ. ಅಯ್ಯೋ ಹೆಂಗೋ ಕಣಪ್ಪ, ಎಲ್ಲ ಚೆನ್ನಾಗಿದ್ದೀರಿ ಅಲ್ಲ, ಭಾಳ ಸಂತೋಷ ಆಯಿತು.
ಓ ಏನೋ ಆ ಭಗವಂತ ಎಲ್ಲಿಗಂಟು ಬಿಟ್ಟು ಕೊಡ್ತಾನೋ ಅಲ್ಲಿಗಂಟು ಕಾಲ ಕಳಿಬೇಕಲ್ಲ. ಹೆಂಗೋ ಚೆನ್ನಾಗಿ ಇವನು ಸುಮಾರಾಗಿ
ಆಗಿರ್ತಾರೆ. ಬೀಡಿ ಪಾಡಿ ಅಂತ ತಗೊಂಡು ಸೇದ್ಬಿಡ್ತಾರೆ, ಆಗು ಸರ್ ತಪ್ಪಿಡೋದು.
ಸುಮ್ ಕುತ್ಕಲೆ, ಅವ್ರು ಕೇಳಲಿಲ್ಲ. ನೀನೇನೀಗ ಎಲ್ಲನೂ ಹೇಳುವ ನೀನು.
ಹೇಳ್ಬೇಕಲ್ವಾ, ಇರೋದ ಇಲ್ದೋದು ಹೇಳ್ತಿದ್ದ ನಾನು.
ಓ ನೀನು ಹೇಳಕ್ಕೆ ಕೇಳವ್ರೆ.
ಲತಾ, ಒಂದು ಲೋಟ ಜಾಸ್ತಿ ಮಾಡ್ಕೊ ಕಾಪಿ ನಂಗೋಸಿಯ. ಹಾಂ, ಇದೊಳಗೆ ಗಾಚಾರಾಗೋಯ್ತು ನನಗೆ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.